ಇದು ಊಟಕ್ಕೆ ಎಷ್ಟು ರುಚಿಯಾಗುತ್ತೋ ಆರೋಗ್ಯಕ್ಕೂ ಕೂಡ ಅಷ್ಟೇ ಒಳ್ಳೆಯದು. ಇದನ್ನು ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೇನೆ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇದಕ್ಕೆ ನಾವು ಕನ್ನೆ ಕೊಡಿ ಅಂತ ಹೇಳ್ತೇವೆ. ಇದು ಕೂಡ ಒಂದು ಔಷಧಿ ಸಸ್ಯ ಅಂತಲೇ ಹೇಳ್ಬೋದು. ಇದರಿಂದ ತಂಬುಳಿ ಮಾಡಬಹುದು, ಗೊಜ್ಜು ಮಾಡಬಹುದು. ಹಾಗೆ ನಾನಿವತ್ತು ಇದರಿಂದ ಕನ್ನೆ ಕೊಡಿ ಕಟ್ನೆ ಅಂತ ಒಂದು ಅಡುಗೆನ ಮಾಡಿ ತೋರಿಸ್ತಾ ಇದ್ದೇನೆ. ನಾನೊಂದು 15ರಿಂದ 20 ಎಲೆಗಳನ್ನು ತಗೊಂಡಿದ್ದೇನೆ. ಚೆನ್ನಾಗಿ ತೊಳೆದು ಸ್ವಲ್ಪವೇ ನೀರು ಹಾಕಿ ಬೇಯಿಸ್ಕೊಳ್ತಾ ಇದ್ದೇನೆ. ಇದು ಒಂದು 3-4 ನಿಮಿಷಕ್ಕೆಲ್ಲ ಬೆಂದು ಬಿಡುತ್ತೆ. ಇದನ್ನು ಈಗ ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡ್ತಾ ಇದ್ದೇನೆ. ಇದು ತಣ್ಣಗಾಗುವಷ್ಟರಲ್ಲಿ ನಾನು ಇದಕ್ಕೆ ಬೇಕಾಗಿರೋ ಮಸಾಲೆ ಹುರ್ಕೊಳ್ತಾ ಇದ್ದೇನೆ. ಒಂದು ಬಾಣಲೆ ಬಿಸಿಗಿಟ್ಟು 2 ಚಮಚ ತೆಂಗಿನೆಣ್ಣೆ, ಹಾಗೆ ಅದಕ್ಕೆ 1 ಚಮಚ ಜೀರಿಗೆ, 7-8 ಕಾಳು ಮೆಣಸು ಮತ್ತು ಒಂದು 4ರಿಂದ 5 ಗಾಂಧಾರಿ ಮೆಣಸನ್ನು ಹಾಕ್ತಾ ಇದ್ದೇನೆ. ಒಂದು 4 ಎಸಳು ಬೆಳ್ಳುಳ್ಳಿ ಹಾಕಿದ್ದೇನೆ. ಹಾಗೆ ಒಂದು 4-5 ಚೂರು ಅರಿಶಿನದ ಚೂರನ್ನು ಹಾಕಿದ್ದೇನೆ. ನೀವು ಅರಿಶಿನದ ಪುಡಿಯನ್ನು ಸಹ ಹಾಕ್ಕೋಬೋದು. ಹಾಗೆ ಒಂದು ದೊಡ್ಡ ಚಮಚ ಎಳ್ಳನ್ನು ಹಾಕಿ ಇದನ್ನು ಚೆನ್ನಾಗಿ ಹುರಿದು ತಣಿಯೋದಕ್ಕೆ ಬಿಡ್ತಾ ಇದ್ದೇನೆ. ಈಗ ಮಿಕ್ಸಿ ಜಾರಿಗೆ ಒಂದು ಅರ್ಧ ಹೋಳಿನಷ್ಟು ತೆಂಗಿನ ತುರಿ ಹಾಕಿ ನಾನು ಹುರಿದಿಟ್ಕೊಂಡಿದ್ನಲ್ಲ ಆ ಮಸಾಲೆಯನ್ನು ಹಾಕ್ತಾ ಇದ್ದೇನೆ. ಹಾಗೆ ಬೇಯಿಸಿಟ್ಕೊಂಡ ಸೊಪ್ಪನ್ನು ಸಹ ಹಾಕ್ತಾ ಇದ್ದೇನೆ. ಕೆಲವರು ಇದನ್ನು ಹುರಿದು ಕೂಡ ಮಾಡ್ತಾರೆ, ಹಾಗೂ ಮಾಡಬಹುದು, ಹೀಗೆ ಬೇಯಿಸಿ ಕೂಡ ಮಾಡಬಹುದು. ಈ ನೀರನ್ನು ನಾವು ಚೆಲ್ಲಬೇಕು ಅಂತಿಲ್ಲ, ಅದೇ ನೀರಿನಲ್ಲಿ ನಾವು ರುಬ್ಕೋಬಹುದು. ನೋಡಿ, ಈಗ ನುಣ್ಣಗೆ ರುಬ್ಕೊಂಡು ತಂದಿದ್ದೇನೆ. ಇದನ್ನು ಬಾಣಲೆಗೆ ಹಾಕಿ ನಮಗೆ ಎಷ್ಟು ಹದಕ್ಕೆ ಬೇಕೋ ಅಷ್ಟು ನೀರನ್ನು ಹಾಕ್ಕೋಬೇಕು. ಇದನ್ನು ತುಂಬ ತೆಳ್ಳಗೆ ಮಾಡಬಾರ್ದು, ಸ್ವಲ್ಪ ಗಟ್ಟಿಯಾಗಿದ್ರೇ ಅನ್ನಕ್ಕೆ ಕಲಸಿ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇನ್ನೊಂದು ಸ್ವಲ್ಪ ನೀರು ಇದಕ್ಕೆ ಹಿಡಿಯುತ್ತೆ. ಇದು ಕುದ್ದಾದ ನಂತರ ಸ್ವಲ್ಪ ಗಟ್ಟಿಯಾಗೋದ್ರಿಂದ ನಾನು ಇನ್ನೂ ಸ್ವಲ್ಪ ಜಾಸ್ತಿ ನೀರನ್ನು ಹಾಕ್ತಾಯಿದ್ದೇನೆ. ನೋಡಿ, ಈ ಹದಕ್ಕೆ ಮಾಡಿಕೊಂಡ್ರೆ ಆಯಿತು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕುದಿಸಬೇಕು. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ. ಈ ರೀತಿ ಕುದಿಯುವಾಗ ಇದಕ್ಕೆ ಒಂದು ಅರ್ಧ ಹೋಳಿನಷ್ಟು ನಿಂಬೆ ರಸವನ್ನು ಹಿಂಡಬೇಕು. ನಿಂಬೆ ರಸವನ್ನು ಹಿಂಡಿದ ನಂತರ ನಾವು ಮತ್ತೆ ಕುದಿಸಬಾರ್ದು, ಗ್ಯಾಸ್ ಬಂದ್ ಮಾಡಿಬಿಡಬೇಕು. ನೋಡಿ, ಈಗ ಇದಕ್ಕೊಂದು ಒಗ್ಗರಣೆ ಕೊಡೋಣ. ತೆಂಗಿನ ಎಣ್ಣೆಯಲ್ಲಿ ಸಾಸಿವೆ, ಒಣಮೆಣಸು ಹಾಗೆ ಜಜ್ಜಿದ ಬೆಳ್ಳುಳ್ಳಿಯನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡು ಒಗ್ಗರಣೆ ಕೊಟ್ಟಿದ್ರೆ ಆಯಿತು. ಈಗ ರುಚಿಯಾದ ಕನ್ನೆಕೊಡಿ ಕಟ್ನೆ ರೆಡಿ. ಇದು ನಮ್ಮ ಉತ್ತರ ಕನ್ನಡದ ಹವ್ಯಕರ ಸ್ಪೆಷಲ್ ಅಂತಲೇ ಹೇಳ್ಬೋದು. ಮಳೆಗಾಲದಲ್ಲಿ ನಾವು ಸಾಮಾನ್ಯವಾಗಿ ಈ ರೀತಿ ಅಡುಗೆಗಳನ್ನೇ ಜಾಸ್ತಿ ಮಾಡ್ತೇವೆ. ಬಿಸಿ ಬಿಸಿ ಅನ್ನದ ಮೇಲೆ ಸ್ವಲ್ಪ ಈ ಕಟ್ನೆಯನ್ನು ಹಾಕಿ, ಒಂದು ಮೇಲೆ ಸ್ವಲ್ಪ ತುಪ್ಪವನ್ನು ಹಾಕಿ ಊಟ ಮಾಡೋಕ್ಕೆ ಅಂತೂ ತುಂಬಾ ರುಚಿಯಾಗಿರುತ್ತೆ. ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟವಾಯಿತು ಅಂತ ಭಾವಿಸ್ತೇನೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. Thank you.